ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಏನೊಂದು ರೀಸೆಂಟಾಗಿ ನೋಡ್ಬೋದು, KPTCL 2975 ಏನೊಂದು ಭರ್ಜರಿಯಾಗಿರುವಂಥ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದರು. ಓಕೆ, ಈ ಒಂದು ಜಾಬ್ದು ಆಲ್ರೆಡಿ ಒಂದು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಅಂದರೆ 1:5 ಒಂದು ಫಿಸಿಕಲ್ ಮೆರಿಟ್ ಲಿಸ್ಟ್ ಏನೊಂದು ಅನೌನ್ಸ್ಮೆಂಟ್ ಆಗಬೇಕಾಗಿತ್ತು. ಸೊ ಅದು ಅನೌನ್ಸ್ಮೆಂಟ್ ಕೂಡ ಆಗಿದೆ. ಪ್ರತಿಯೊಂದು ಡಿಪಾರ್ಟ್ಮೆಂಟ್, ಜೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್, ಹೆಸ್ಕಾಮ್, ಬೆಸ್ಕಾಮ್, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಕೂಡ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ಆ ಒಂದು ಮೆರಿಟ್ ಲಿಸ್ಟ್ ನೋಡ್ಕೊಂಡಿಲ್ಲ, ನಾನು ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಹಾಕಿದ್ದೀನಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಕೂಡ ನಾನು ಪ್ರತಿಯೊಂದು PDF ಕೂಡ ಅಪ್ಡೇಟ್ನ ಕೊಟ್ಟಿದ್ದೀನಿ ಸ್ನೇಹಿತರೆ. ಓಕೆ, ಮತ್ತು ತುಂಬ ಜನಕ್ಕೆ ಒಂದು ಡೌಟ್ ಇದೆ. ಸೊ ನೋಡ್ಬೋದು, ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ಬೋದು, ಮತ್ತು ಬ್ರದರ್ ನಂದು 92 ಇದೆ, 90 ಇದೆ ಪರ್ಸೆಂಟೇಜ್, ಆದರೂ ನಂದು ಲಿಸ್ಟಲ್ಲಿ ಹೆಸರು ಬಂದಿಲ್ಲ. ಸೊ ಕೆಲವೊಬ್ಬರದು 70, 75 ಆದರೂ ಕೂಡ ಲಿಸ್ಟಲ್ಲಿ ಹೆಸರು ಬಂದಿದೆ, ಯಾಕೆ ಇದೇ ರೀತಿ ಆಗಿದೆ? ಮತ್ತು ಇನ್ನೂ ಕೂಡ ಕೆಲವೊಬ್ಬರು ನೋಡ್ಬೋದು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವಾಗ ಮಾಡಬೇಕು, ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದರೂ ಕೂಡ ಒಂದು ಮೆಸೇಜ್ ಬರ್ತಾಯಿದೆ, ಯಾಕೆ ಮೆಸೇಜ್ ಬರ್ತಾಯಿದೆ, ಈ ರೀತಿ ಕೆಲವೊಂದು ಡೌಟ್ಸ್ಗಳಿದೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಡೌಟ್ನ ಕ್ಲಿಯರ್ ಮಾಡ್ತೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ, ಅಂದರೆ ನೀವೇನಾದರೂ KPTCL ಅಪ್ಲಿಕೇಶನ್ನ ಹಾಕಿದರೆ, ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಏನೇ ಒಂದು ಅಪ್ಡೇಟ್ ಬಂದರೂ ಕೂಡ ತಕ್ಷಣ ನಾನು ವಿಡಿಯೋನ ಮಾಡಿ ಅಪ್ಲೋಡ್ನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಮತ್ತು ಇನ್ನೂ ರೀಸೆಂಟಾಗಿ ನೋಡ್ಬೋದು, ಮತ್ತೆ ಕೂಡ ಒಂದು ಜೂನ್ ಅಥವಾ ಜುಲೈಯಲ್ಲಿ ಕೂಡ ಮತ್ತೆ ಒಂದು KPTCL ವೇಕೆನ್ಸಿಗಳು ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಅದ್ರ ಬಗ್ಗೆನೂ ಕೂಡ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ನೋಡ್ಬೋದು, ಫಸ್ಟ್ ಬಂದುಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾರ್ಯಾರ್ದೆಲ್ಲ ಒಂದು ಲಿಸ್ಟಲ್ಲಿ ಹೆಸರು ಬಂದಿದೆ, ಸೊ ಆದಷ್ಟು ಬೇಗನೆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಯಾಕಂದರೆ ಕೊನೆಯ ದಿನಾಂಕ ಹತ್ತಿರ ಬಂದಿದೆ. ಸೊ ಬೇಗ ಬೇಗ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಕರೆಕ್ಟಾಗಿ ಸ್ಕ್ಯಾನ್ ಮಾಡಿ ಮತ್ತು ಪ್ರತಿಯೊಂದು ಡಾಕ್ಯುಮೆಂಟ್ ಬಂದುಬಿಟ್ಟು ಒರಿಜಿನಲ್ಲೇ ಸ್ಕ್ಯಾನ್ ಮಾಡಿ ಅಪ್ಡೇಟ್ನ ಮಾಡಿ ಸ್ನೇಹಿತರೆ. ಅಂದರೆ ಮುಂದೆ ಯಾವುದೇ ರೀತಿಯಾಗಿರುವಂಥ ಪ್ರಾಬ್ಲಮ್ ಕೂಡ ಆಗಲ್ಲ. ಸೊ ತುಂಬ ಜನದ್ದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಫೋಟೋ ಸಿಗ್ನೇಚರ್ ಬೇರೆ ಲಿಂಕ್ ಆಗಿತ್ತು, ಅಂದರೆ ಮಿಸ್ಮ್ಯಾಚ್, ಅಂದರೆ ನಿಮ್ಮ ಒಂದು ಫೋಟೋ ಸಿಗ್ನೇಚರ್ ಲಿಂಕ್ ಆಗೋ ಬದಲು ನಿಮ್ಮ ಒಂದು ಅಪ್ಲಿಕೇಶನ್ಗೆ ಬೇರೆ ಯಾರ್ದೋ ಒಂದು ಫೋಟೋ ಸಿಗ್ನೇಚರ್ ಬಂದು ಅಲ್ಲಿ ಜಾಯಿಂಟ್ ಆಗಿತ್ತು ಸ್ನೇಹಿತರೆ. ಸೊ ಅದನ್ನು ಕೂಡ ಇವಾಗ ಎಡಿಟ್ ಮಾಡ್ಕೊಳ್ಳೋಕ್ಕೆ ಆಪ್ಷನ್ನ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳೋ ಸಂದರ್ಭದಲ್ಲಿ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಆದಷ್ಟು SLC marks card ಮತ್ತು ಆಧಾರ್ ಕಾರ್ಡು ಏನೆಲ್ಲ ಒಂದು ಡಾಕ್ಯುಮೆಂಟ್ ರಿಕ್ವೈರ್ಮೆಂಟ್ ಇರುವಂಥ ಡಾಕ್ಯುಮೆಂಟ್ ಕೇಳುತ್ತೆ. ಸೊ ಪ್ರತಿಯೊಂದು ಕೂಡ ಒರಿಜಿನಲ್ ಆಗಿರುವಂಥ ಡಾಕ್ಯುಮೆಂಟ್ನ ಕರೆಕ್ಟಾಗಿ ಸ್ಕ್ಯಾನ್ ಮಾಡಿ ಅಪ್ಡೇಟ್ನ ಮಾಡಿ ಸ್ನೇಹಿತರೆ. ಓಕೆ, ಏನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ಬ್ರದರ್ ನಂದು ಪರ್ಸೆಂಟೇಜ್ 92 ಇದೆ, 90 ಇದೆ. ಕೆಲವೊಬ್ಬರದ್ದು ನೋಡ್ಬೋದು 86, 87 ಇದ್ದರೂ ಕೂಡ ಲಿಸ್ಟಲ್ಲಿ ಹೆಸರು ಬಂದಿದೆ, ಬಟ್ ನಂದು ಯಾಕೆ ಬಂದಿಲ್ಲ ಅಂತೇಳಿ ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡ್ತಾಯಿದ್ರೆ ಮತ್ತು ಸಪ್ರೇಟ್ ಕಾಲ್ ಕೂಡ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ಯಾವ ರೀತಿ ಯಾಕೆ ಇಷ್ಟೊಂದು ವೇರಿಯೇಷನ್ ಆಗಿದೆ ಅಂದರೆ, ಕೆಲವೊಬ್ರದ್ದು 80 ಆದವ್ರದ್ದು ಕೂಡ ಲಿಸ್ಟಲ್ಲಿ ಹೆಸರಿದೆ, ಕೆಲವೊಬ್ರದ್ದು 90, 92 ಇದ್ದವ್ರದ್ದು ಯಾಕೆ ಆ ಹೆಸರಲ್ಲಿ ಇಲ್ಲ, ಲಿಸ್ಟಲ್ಲಿ ಹೆಸರಿಲ್ಲ ಸ್ನೇಹಿತರೆ. ಯಾಕೆ ಈ ರೀತಿ ಆಗಿದೆ ಅಂತ ನೋಡೋದಾದ್ರೆ, ಇಲ್ಲಿ KPTCL age ಬಂದುಬಿಟ್ಟು 18ರಿಂದ 35 ವರ್ಷದವರು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ನ ಹಾಕಿದ್ದಾರೆ ಸ್ನೇಹಿತರೆ. 18ಅವ್ರಿಗೂ 18 ಆದವರು ಕೆಲವೊಬ್ರದ್ದು ಜಸ್ಟ್ ಇವಾಗ 18 ಏಜ್ ಆಗಿರುತ್ತೆ ಕೆಲವೊಬ್ರದ್ದು, ಅಂಥವ್ರದ್ದು 92 93 ಆಗಿರುತ್ತೆ. ಇನ್ನು ಕೆಲವೊಬ್ರದ್ದು 32 33 ಏಜ್ ಆಗಿರುತ್ತೆ, ಅಂಥವ್ರದ್ದು ಜಸ್ಟ್ 70 71 ಈ ರೀತಿ ಪರ್ಸೆಂಟೇಜ್ ಆಗಿರುತ್ತೆ ಸ್ನೇಹಿತರೆ. ಅಲ್ಲಿ ಜಾಸ್ತಿ ಏಜ್ ಮೇಲೆ ಕನ್ಸಿಡರ್ ಆಗುತ್ತೆ ಸ್ನೇಹಿತರೆ, ಪರ್ಸೆಂಟೇಜ್ ಕೂಡ ಕ್ಯಾಲ್ಕುಲೇಷನ್ ಆಗುತ್ತೆ ಮತ್ತು ಏಜ್ ಮೇಲೂ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಇವಾಗ 18 ವರ್ಷದವ್ರಿಗೆ ಇನ್ನೂ ನೆಕ್ಸ್ಟ್ ಮುಂದೆ ವೇಕೆನ್ಸಿ ಕರೆದೇ ಚಾನ್ಸಸ್ ಇರುತ್ತೆ. ಸೊ 32 33 ವರ್ಷದವ್ರಿಗೆ ನೆಕ್ಸ್ಟ್ ವೇಕೆನ್ಸಿ ಕರೆಯೋಷ್ಟರಲ್ಲಿ ಅವ್ರದ್ದು ಏಜ್ ಎಕ್ಸ್ಪೈರ್ ಆಗಿರುತ್ತೆ ಅಂತ ಹೇಳಿ ನಿಮ್ಗಿಂತ ಮೊದಲು ಜಾಸ್ತಿ ಏಜ್ ಆದವ್ರಿಗೆ ಒಂದು ಪ್ರಿಫರೆನ್ಸ್ನ ಕೊಡ್ತಾರೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಜಾಸ್ತಿ ಏಜ್ ಆಗಿದ್ದರೆ ಅಂಥವ್ರಿಗೆ ಒಂದು ಮೊದಲು ಆದ್ಯತೆ ಕೊಟ್ಟಿದ್ದಾರೆ. ಸೊ 18 ಏಜ್ ಯಾರ್ಯಾರ್ದೆಲ್ಲ 18 19 20 ಏಜ್ ಇದೆ ಅವ್ರದ್ದು ಪರ್ಸೆಂಟೇಜ್ ಚೆನ್ನಾಗಿದ್ರು ಕೂಡ ಜಾಸ್ತಿ ಜನದ್ದು ಸೆಲೆಕ್ಟ್ ಆಗಿಲ್ಲ, because age ಮೇಲೆ ಕನ್ಸಿಡರ್ ಆಗಿದೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಓಕೆ, ನಾವು ನೆಕ್ಸ್ಟ್ ನೋಡೋದಾದ್ರೆ ನೋಡೋದು ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ತಾರೆ. ಸೊ ತುಂಬ ಜನ ಬಂದ್ಬಿಟ್ಟು ಬ್ರದರ್ ಲಿಸ್ಟಲ್ಲಿ ಹೆಸರು ಬಂದಿದೆ, ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ತಾರೆ ಅಂತ ತುಂಬ ಜನ ಅದಕ್ಕೂ ಕೂಡ ಒಂದು ಕಮೆಂಟ್ ಕೂಡ ಮಾಡ್ತಾಯಿದ್ರಿ ಸ್ನೇಹಿತರೆ. ಓಕೆ, ಇಲ್ಲಿ ಫಿಸಿಕಲ್ ಬಂದುಬಿಟ್ಟು ನೋಡ್ಬೋದು, ಏಪ್ರಿಲ್ ನಿಮ್ಮದು ಏಪ್ರಿಲ್ ಮಂತ್ ಲಾಸ್ಟ್ ವೀಕಲ್ಲಿ ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ ಮಾಡುವಂಥ ಸಾಧ್ಯತೆ ಜಾಸ್ತಿ ಇದೆ. ಬೈ ಚಾನ್ಸ್ ಏಪ್ರಿಲಲ್ಲಿ ಮಿಸ್ ಆದರೆ ಮೇ ಅಲ್ಲಿ ಅಂತೂ 100% ಫಿಸಿಕಲ್ ಕೂಡ ಕಂಡಕ್ಟ್ ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. 100% ಏಪ್ರಿಲ್ ಲಾಸ್ಟ್ ವೀಕ್ ಆಗಲಿಲ್ಲಪ್ಪ ಅಂತಾದರೆ ಮೇ ಅಲ್ಲಿ 100% ಒಂದು ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು, ಹೊಸದಾಗಿ ಯಾವಾಗ ಮತ್ತೆ ಮುಂದೆ ಹೊಸದಾಗಿ ಯಾವಾಗ ಒಂದು KPTCL vacancy ಮತ್ತೆ ಕರೀತಾರೆ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು KPTCLಲ್ಲಿ ಆಲ್ಮೋಸ್ಟ್ ಇವಾಗ ಹಿಂದಿನ ಒಂದು ರೆಕಾರ್ಡ್ನ ನೋಡ್ತಾ ಬಂದರೆ 1.5 ವರ್ಷ 2 ವರ್ಷಕ್ಕೆ ಒಂದು ಸಾರಿ ಈ ಒಂದು ನೋಟಿಫಿಕೇಷನ್ನ ಮಾಡ್ತಾರೆ ಸ್ನೇಹಿತರೆ ಈ ಒಂದು KPTCLಲ್ಲಿ. ಓಕೆ, ಈ ಒಂದು 2024ರಲ್ಲಿ ಜಾಸ್ತಿ ವೇಕೆನ್ಸಿಗಳು ಖಾಲಿ ಇರೋ ಕಾರಣದಿಂದಾಗಿ ಸೊ ನೋಡ್ಬೋದು 2024ರಲ್ಲಿ ಕೂಡ 2975 ವೇಕೆನ್ಸಿಗಳನ್ನ ಒಂದು ನೋಟಿಫಿಕೇಷನ್ ಮಾಡಿ ಅಪ್ಲಿಕೇಶನ್ ಕೂಡ ಕರೆದಿದ್ದರು. ಸೊ 2025ರಲ್ಲಿಯೂ ಕೂಡ ಹಲವಾರು ಒಂದು ಹುದ್ದೆಗಳು ಖಾಲಿ ಇದೆ ಅಂತ ಹೇಳಿ ಮತ್ತೆ ಕೂಡ ಒಂದು ಅಪ್ಡೇಟ್ ಕೂಡ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನೋಡ್ಬೋದು ಈ ಒಂದು ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂದರೆ ನೋಟಿಫಿಕೇಷನ್ ಯಾವಾಗ ಆಗ್ಬೋದು ಅಂತ ನೋಡಿದ್ರೆ ಜೂನ್ ಜುಲೈಯಲ್ಲಿ ಕೂಡ ಆಲ್ಮೋಸ್ಟ್ ಒಂದು ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಇದೆ. KPTCLಲ್ಲಿ ಹೊಸದಾಗಿ ಒಂದು ಭರ್ಜರಿ ವೇಕೆನ್ಸಿ ಕೂಡ ಕರೆಯುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಹಂಗೇನಾದರೂ ಅಪ್ಡೇಟ್ ಬಂದರೆ ನಾನು ಪ್ರತಿಯೊಂದು ಮಾಹಿತಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಬಂದುಬಿಟ್ಟು ನನ್ನ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ ಮತ್ತು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ಬಂದುಬಿಟ್ಟು ವಾಟ್ಸಪ್ ಮತ್ತು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ನ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ಆದಷ್ಟು ನಿಮ್ಮ ಒಂದು ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ. ಸೊ ಇನ್ನೊಂದು ಸರಿ ಹೇಳ್ತೀನಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾರ್ಯಾರೆಲ್ಲ ಮಾಡಿಲ್ಲ, ಸೊ ಕೊನೆಯ ದಿನಾಂಕ ಹತ್ತಿರ ಬಂದಿದೆ. ಸೊ ಆದಷ್ಟು ಬೇಗ ಕರೆಕ್ಟಾಗಿ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಸ್ನೇಹಿತರೆ. ಓಕೆ, ನಿಮ್ಗೆ ಏನೇ ಒಂದು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.